ಗೀಚ್ತೀನಿ. ಏ ಬಾ.
ಗೀಚ್ ನೀನ್ ಗೀಚ್ ನೀ.
ಏ ಬಾರ, ಏ ಚಾಕ್ಲೇಟ್ ಗರ್ಲ್ ಅಂತ ಇವ್ ನೋಡು, ತುಂಬಿದ ಬ್ಯಾರಲ್ ಆಗೈತಿ ಇದು.
ನೋಡ, ನಾವ್ ಒಂದ್ ವೇಳೆ ಇಲ್ಲಿ ಇಲ್ಲ ಅಂದ್ರೆ ಈ ಇಲ್ಲೆಲ್ಲ ಇದಾರಲ್ಲ ಹುಡುಗರು ಯಾರು ಇರೋಲ್ಲ.
ಏಯ್ ತಡಿ ಒಂದ್ ನಿಮಿಷ. ಏ ಅನ್ಕೊಡ್ರಿ, ಸತ್ಯ ಹೇಳ್ರಿ, ಇವ್ರನ್ನ ನೋಡಕ್ ಬಂದಿರ ನಮ್ಮನ್ ನೋಡಕ್ ಬಂದಿರ?
ನೋಡ್. ಹಾ.
ಒಂದ್ ನಿಮಿಷ, ಪಲ್ವಿ ನೋಡಕ್ ಬಂದಾರ ಕ್ಯಾಕಿ ಹೊಡ್ರಿ.
ಏ, ಅಲ್ಲನ ಸಾಕಪ್ಪ.
ಅಪಿ ನೀ ಅವಂಗ್ ತೋರ್ಸಿ, ಅದಕ್ಕ ಅವ ಹೊಡ್ಯಾತನ. ಇವ್ರಿಗೆ ಯಾರಿಗೆ ತೋರ್ಸಿಲ್ ನೀ. ಮನಸ್ಸು ಮನಸ್ಸು ಮನಸ್ಸು.
ಲೇ ಲೇ, ಇನ್ ಬಾ ಇಲ್ಲಿ.
ಅಣ್ಣ, ನಮ್ಮನ್ ನೋಡಕ್ ಕೆಟ್ಟ ಬಂದಿರಪ್ಪ.
ಆ ಬಾ ಇಲ್ಲಿ. ಇಲ್ಲಿ ಬಾ, ನಮ್ಮ ಹೆಣ್ಮಕ್ಳು ಅದಾರ, ಬಾ ನಮ್ಮನ್ನ ನೋಡಕ್ ಎಲ್ಲ ನೋಡ.
ಏ ಏ ಏ ಏ ಏ ಅವಿ ಬಾ ಬಾ.
ಏ ಲೈಟ್ ಹೊಳಸ್. ಎದಕ್ಕ? ನಮ್ಮನ್ನ ನೋಡಕ್ ಬಂದ್ ಮಂದಿ ಎಲ್ಲೈತಿ.
ಕೇಳ್ಬೇಕಾರ ಏ ಯವ್ವ, ಇಕ್ಕಿ ನೋಡಕ್ ಬಂದಾರ ಕ್ಯಾಕಿ ಹೊಡ್ರಿ, ಚಪ್ಪಾಳಿ ಹೊಡ್ರಿ.
ಹ್ಞೂ ಹೊಡ್ರಿ ಬೇ.
ವಾಪರ ಹೊಡಿತಾರ ಕೇಳ.
ನೋಡಲ್ಲಿ.
ನಮ್ಮನ್ ನೋಡಕ್ ಬಂದಾರ ಚಪ್ಪಾಳಿ ಹೊಡ್ರಿ.
ಏ ನಾವ ಅಂದದ್ ಅವ ಅಂದದ್ ಚಪ್ಪಾಳೆ ಲೇ ಕ್ಯಾಕಿ ಹೊಡಿ ಅಂದನ. ಏ, ಅಲ್ಲ ಅರ್ಥನ ಗೊತ್ತಿಲ್ಲ ಒಟ್ಟು ಚೀಲ.
ಅಪಿ, ನಮ್ಮ ಹೊಟ್ಯಾಗ ಪರಮಾತ್ಮ ಇದ್ದಾಗ ನಾವೆಲ್ಲ ಒಂದ ತರ ಇರ್ತೀವಿ ನಾವು. ಬೇದರು ನಮ್ಮರ, ಬೇಲಾರ್ದಾರು ನಮ್ಮರ. ಅವ್ರ ಚಪ್ಪಾಳಿ ಹೊಡಿಲಿಕ್ಕೂ ನಮ್ಮ ಮಂದಿನ, ಕ್ಯಾಕಿ ಹೊಡೆದ್ರು ನಮ್ಮ ಮಂದಿನ.
ಅದನ್ ಕುಡಿಯಕ್ ಕೊಡೋರ್ ನಾವ.
ಏನು ತಿಂದಿವೇನಿ?
ಉಪ್ಪಿಟ್ಟ.
ಎಟ್ಟು ಸ್ಲಿಮ್ ಅದೆಲ್ಲ ಅದಕ್ಕಂದಿನ.
ನಮ್ಮ ಅಪ್ಪನ ಮನ್ಯಾನ ಕೂಳ್ ತಿಂದಿನಿ.
ಹೋಗಿ ಹೋಗಿ ಆ ರೂಮ್ ಕೊಟ್ರ ಅದು ಒಂದ ನಿನಗ್ ಸಾತಿಲ್ಲ. ಅದ್ರಾಗ ನಮ್ಮನ್ನು ತುಂಬ್ಯಾರ ಒಳಗ್ ಹೋಗಿ ಇವ್ರು ಕುರಿ ತುಂಬಿದಾಗ ಒಳಗ.
ನಮ್ಮ ಅಪ್ಪನ ಮನೆ ಅಂತ ತಿಂದಿನಿ.
ನೀ ನಿಮ್ಮ ಅಪ್ಪನ ಮನೆ ತಿಂದ್ರೆ ಹಿಂಗ ಇರ್ತಿದ್ದಿಲ್ಲ ನೀ.
ನಾವ್ ಮತ್ತೆ
ಪುಗುಶೆಟ್ಟಿ ಅವನ ಮನೆ ಅಂತ ತಿಂದಿನಿ ಅಲ್ಲಿ ಅದ ನೋಡ.
ಪಕ್ಯ.
Thank you. ಬರ್ಲಿ ಜೋರ ಚಪ್ಪಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ನಮ್ಮ ತಾಯಂದಿರು ಮುದ್ದೆ ಬೇಳದಿಂದ ಒಂದು ಸನ್ಮಾನ ಮಾಡ ಸುಂದರ ಮಾತನಾಡ.
ಯಾಕ ಏನ್ ಮಾಡಿ?
ಎಷ್ಟ್ ಮಂದಿ ಇದೀರಿ ನೀವು?
ಮೂವಾರ.
ಮೂರು ಮಂದಿ ಮುಂಜಾನೆ ಶೆಟ್ಟಿಗೆ ಹೋದ್ ಬಾಂಬ
ಹಾ, ಸೆಟಿಗೆ ಬರ್ರಿ ನಾವು.
ಕುಂಟೆ ಪಿಳ್ಳಿ ಯಾರಕ್ಕ
ನೋಡು ಹುಷಾರ್.
ನೀನು ಶೆಟ್ಟಿ ಬರೋದು ಆಗ್ಲಿಲ್ಲ ಅಂದ್ರೆ ಬಿಡು, ಇಲ್ಲೇ ಹೊಳಿ ಸಾರ್ ಜಾಲಿ ಐತಿ, ತಾ ಬಂದ್ಬಿಡ್ರಿ.
ಹಾ, ನೋಡ ಮತ್ತ ನಾವು
ಅಕ್ಕ ತಂಗ್ಯಾರ ಊರಾಗ ಪಿತ್ತರು ಪಿಲ್ಯಾರ,
ತಡಿ ನೀನ ಬರಂಗಿಲ್ಲ.
ಅವಿ ಮಾಮದ ಬಾಯ್.
ಹರೆಯದ ಹುಡುಗರ ತಲಿಯ ಕೆಡಿಸಿ ಹಳ್ಳ ಹಿಡಿಸ್ಯಾರ.
ಅದಕ್ಕ ನಾನು ಇವ್ರ ಮ್ಯಾಲ ಆಡಾಡಿನ್ರಿ, ಯಾವ ತಪ್ಪು ಇಲ್ಲ ನಾವು ಆಡಾಡಿದ್ದು.
ಯಾರು?
ಹಾ, ಆಕಳ ಮಾರ್ಯಾವ ಇವ ಹೋರಿ ಹೋದವ.
ಹಾ, ಸಾಕು ಸಾಕು.
ಯಾಕ?
ಒಳಗ್ ಹೋರಿ ಗೊತ್ತೈತ ಅನ್ನೋದ್ರ ಗೊತ್ತೈತಲ್ಲ. ಇದಕ್ಕಿನ್ನ ಹೆಚ್ಚಿಂದ ಏನ್ ಬೇಕು ನಿಮ್ಗೆ?
ಸುಮ್ಮ ಮಾನ ಮರದ ಕಳಿಬಾರತ್ತೆ ಬಿಲ್ಡಪ್ ಕೊಡ್ತೀವಿ ಒಟ್ಟ.
ಅಪ್ಪಿ, ಹೋರಿ ಯಾವತ್ತಿದ್ರು ಹೋರಿನ ಅದ. ಕಟ್ಟಿ ಹಾಕಿ ಬಡದ್ರು ಹೋರಿನ, ಬಿಚ್ಚಿ ಬಿಟ್ಟು ಬಡದ್ರು ಹೋರಿನ.
ಹೋರಿಗೆ ಯಾವಾಗ ಬೆಲೆ ಬರ್ತದ?
ಹಾ, ನಿನಗೆ ಯಾವಾಗ ಬೆಲೆ ಬರುತ್ತೆ ಹೇಳ?
ಹೋರಿಗೆ ಯಾವಾಗ ಬೆಲೆ ಬರ್ತದ? ಯಾವಾಗ? ಹೋ- ಹೋ- ಹೋ.
ನಮ್ಮ ಕಾಕಾಗೆ ಎಟ್ಲು ಅರ್ಥ ಆಗೈತೆ ನೋಡಲ್ಲ.
ಏನು ಹೋರಿ ಬಾಜು?
ಏ, ತಡದ ಮಳೆ ಅದ, ಹಿಡಿದ ಜರದಿತ್ತ. ನೀವು ಹೋಗಿ ಹೋಗಿ ಮತ್ತ ಹಳೆ ಗಿಡಕ್ಕೆ ಬೆನ್ನ ಹತ್ತ ಬರ.
ನಮಗೂ ಗೊತ್ತಾಗೈತೆ, ಅದಕ್ಕೆ ಈ ತಿಂಗಳ ಹುಡುಗರು ಲವ್ ಮಾಡೋದ್ ಬಿಟ್ಟಿವಿ ನಾವು.
ಬರೇ ಮುದುಕರು ನನ್ನ.
ಏನಿದ್ರು ಅವ್ರನ್ನ ಯಾಕೆ?
ಆಸ್ತಿ ನೋಡೋದನ.
ಮತ್ತೇನೈತಿ ನಿಮ್ಮ ಹತ್ರ? ಏನೈತಿ ನಿಮ್ಮ ಹತ್ರ?
ಯಾರ ಕೊಲಿವೆ ಅಂತ ನೋಡು.
ಹಾ, ಏನೈತಿ ನಿಮ್ಮ ಹತ್ರ?
ಏನ್ ತೋರಿಸಿದ್ವಿ ಅವ ನಮ್ಮ ಮನೆ ಮತ್ತೆ ಬಿಡವಲ್ಲ ಅವನನ್ನ. ಬರ್ಲಿ ಜೋರ ಚಪ್ಪಾಳೆ, ನಾವೇನೇ ಮಾಡಿದ್ರೆ ತಮಾಷೆಗಾಗಿ ಅಂತ ಹೇಳ್ತಾ, ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ ಹಾಡೋಣ್ರಿ. ಏನ್ ತಿಳಿದಿಲ್ಲಪ್ಪ, ಲೆಕ್ಕ ಚಾಡಸ್ ನೀ ಕನ್ನಡನ ಬರ್ಲ ಅದಕ್ಕ. ಅವಿ ಯಾವ್ರ?
ಮಹಾರಾಷ್ಟ್ರ.
ಇಲ್ಲಿ ಎದಕ್ ಬಂದಿ?
ಡಾನ್ಸ್.
ಕನ್ನಡ ಬರುತ್ತಿಲ್ಲ? ಮೈಕ್ ಏಯ್ ತಡಿ. ಏಕೆ ಕನ್ನಡ ಬರುತ್ತಿಲ್ಲ? ಕನ್ನಡ ಬರುತ್ತಿಲ್ಲ?
ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ ಅಲ್ಲ, ಪೂರ. ಇನ್ನೊಂದ್ ಬಂದ ಬರ್ಲಿಲ್ಲ ಅಂದ್ರೆ ನಿನ್ನ ತವಡ ತಗೋತೀನಿ. ನಿಮ್ಮವನ ಊರು ಮಹಾರಾಷ್ಟ್ರ, ದುಡಿದು ತಿನ್ನೋದು ಕುಡಿದು ಎಲ್ಲ ಮಾಡೋದು ನಮ್ಮ ಕರ್ನಾಟಕದಾಗಿದ್ದ ಕನ್ನಡ ಬರಲ್ಲ ನಿನಗೆ? ಹಾ?
ಬರ್ತಾ ಬರ್ತಾ ಸ್ವಲ್ಪ.
ಹಾ, ಶಿಲ್ಪ ಶಿಲ್ಪ. ನಾವು ನಂತೆ ನೀನು ಹೆರದವಳ. ಎಲ್ಲರಿಗೂ.
ಎಲ್ಲರಿಗೂ.
ಬೆನಾಳ್ ಗ್ರಾಮದ, RS Benal ಗ್ರಾಮದ ಹತ್ಲಕ್ಕಿ.
RS ಗ್ರಾಮದ.
ಹಾ, RX 100 ಅಲ್ಲ, RS.
RS.
Benahal ಗ್ರಾಮದ.
ಬೆನ್ನಹಾಳ್.
ಬೆನ್ನಹಾಳ. ನನ್ನ ಕೈಯ ಕನ್ನಡ ಸಿಕ್ಕ ಹರಿದ 12 ಆಗುತ್ತೆ ನೋಡಿ. ಬೆನಹಾಳ್ ಗ್ರಾಮದ ಎಲ್ಲಾ ಮಾವಂದಿರಿಗೂ.
ಬೆನ್ನಹಾಳ್ ಗ್ರಾಮದ. ಎಲ್ಲ ಮಾವಂದಿರಿಗೂ.
ಖಲಾಸ್, ಮುಗೀತು ನಮ್ಮ ಕಾರ್ಯಕ್ರಮ. ಪ್ರಕಾಶನ ಬಗೆಹರಿಸ್ರ ಅನ್ನ. ಎಲ್ಲ ಮಾವಂದಿರಿಗೂ.
ಎಲ್ಲ ಮಾವಂದಿರಿಗೂ.
ನಾಳೆ ಮುಂಜಾನೆ ಕರೆಕ್ಟ್.
ನಾಳೆ ಮುಂಜಾನೆ ಕರೆಕ್ಟ್.
8 ಗಂಟೆಕ.
8 ಗಂಟೆ.
ಊರ್ ಹೊರಗ.
ಊರಿನ ಹೊರಗ.
ಶೆಡ್ಡಿಗೆ ಬರ್ರಿ. ನಹಿ ನೀ ನಹಿ ಅಂದ್ರೆ ಪೇಮೆಂಟ್ ಕಟ್ಟ. ನಾವು ನಂತ ಕಾಕ ಐತಿ ನನಗ. ಒಂದ್ ಕೈ ನೋಡ್ತೇನೆ ಕಾಕ. ಅಯ್ಯ, ಮಂದ್ಯಾಗ ಒಲ್ಲೆ ಅಂತಾನ, ಬಿಟ್ಟು ಬಾಂಕ ಅನ್ನಿಸ್ತಾನ. ಏ ಬಾಂಕ್ ಬೋಲ್ರಿ ಬಾಂಕ್. ಏನು ಈ ವರ್ಷ ಜಾತ್ರೆಗೆ ಆನಿ ಮರಿ ಕರ್ಸಿರಿ ಏನ? ಬೀರಪ್ಪಜ್ಜನ ಹೊರ ಜಂಬೂ ಸವಾರಿ ಆಗೈತೆ ಅಲ್ಲಿದ. ಹಾ, ನಿನಗ್ ಬೇಕಾಳ, ನಿನಗೆ ಇಂಥವ ಬೇಕು ಪ್ರಕಾಶ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ತಂಡದ ಎಲ್ಲ ಗಾಯಕಿ ಗಾಯಕರಿಗೆ ನಮ್ಮ.